ಗಾಜಾ ಪಟ್ಟಿ ಮೇಲೆ ಯುದ್ಧ ನಡೆಸುತ್ತಿದ್ದ ಇಸ್ರೇಲ್ ಕದನ ವಿರಾಮ ಒಪ್ಪಂದಕ್ಕೆ ಜೈ ಎಂದಿತ್ತು. ಹೇಗೆ ಮಾಡಿಕೊಂಡಿದ್ದ ಕದನ ವಿರಾಮ ಒಪ್ಪಂದದ ಪ್ರಕಾರ ಹಮಾಸ್ ಬಂಡುಕೋರರು ತಮ್ಮ ಬಳಿ ಇದ್ದ ಇಸ್ರೇಲ್ ಒತ್ತೆಯಾಳುಗಳನ್ನು ರಿಲೀಸ್ ಮಾಡಬೇಕಿತ್ತು. ಇದಕ್ಕೆ ಪ್ರತಿಯಾಗಿ ಅತ್ತ ಇಸ್ರೇಲ್ ತನ್ನ ಬಳಿ ಇದ್ದ ಪ್ಯಾಲೆಸ್ತೀನಿ ಕೈದಿಗಳನ್ನು ರಿಲೀಸ್ ಮಾಡಲು ಒಪ್ಪಿಗೆ ಸೂಚಿಸಿ ಕದನ ವಿರಾಮ ಜಾರಿಗೆ ತರಲಾಗಿತ್ತು. ಆದರೆ ಇದೀಗ ಹಮಾಸ್ ಗರಂ ಆಗಿದ್ದು ಇಸ್ರೇಲ್ ಸೇನೆ ವಿರುದ್ಧ ಹೊಸ ಆರೋಪವನ್ನ ಹೊರಿಸಿದೆ. ಹಮಾಸ್ ಇದೀಗ ಮಾಡಿರುವ ಆರೋಪದ ಪ್ರಕಾರ ಇಸ್ರೇಲ್ ಸೇನೆ ತಾನು ಮಾತುಕೊಟ್ಟ ರೀತಿ ಪ್ಯಾಲೆಸ್ತೀನಿ ಕೈದಿಗಳನ್ನು ರಿಲೀಸ್ ಮಾಡುತ್ತಿಲ್ಲವಂತೆ. ಹೀಗಾಗಿ ತಾನು ಕದನ ವಿರಾಮ ನಿಯಮ ಪಾಲನೆ ಮಾಡುವುದಿಲ್ಲ ಎಂದು ಹಮಾಸ್ ಬೆದರಿಕೆ ಹಾಕಿದೆ. ಈ ಮೂಲಕ ಮತ್ತೆ ಇಸ್ರೇಲ್ ಹಮಾಸ್ ನಡುವೆ ವಾರ್ ಶುರುವಾಗುತ್ತಾ ಎನ್ನುವ ಅನುಮಾನ ಮೂಡಿದೆ. ಮತ್ತೊಂದೆಡೆ ಗಾಜಾ ಪಟ್ಟಿ ನಗರ ಈಗಾಗಲೇ ಸಂಪೂರ್ಣ ನಾಶವಾಗಿದ್ದು ಜನರ ಬದುಕು ಬೀದಿಗೆ ಬಿದ್ದಿದೆ. ಇಸ್ರೇಲ್ ಒತ್ತೆಯಾಳುಗಳ ಪೈಕಿ ಈಗಾಗಲೇ ತನ್ನ ಬಳಿ ಇರುವ ಎಲ್ಲರನ್ನ ಹಮಾಸ್ ರಿಲೀಸ್ ಮಾಡಿದೆ ಎಂದು ಹೇಳಲಾಗುತ್ತಿದೆ. ಆದರೆ ಇನ್ನೊಂದು ಕಡೆ ಹಮಾಸ್ ಕೂಡ ಕದನ ವಿರಾಮ ಉಲ್ಲಂಘನೆ ಮಾಡಿ ಹಿಂಸಾಚಾರ ನಡೆಸುತ್ತಿದೆ ಎಂದು ಆರೋಪ ಮಾಡಿದೆ ಇಸ್ರೇಲ್. ಹೀಗಾಗಿ ದೊಡ್ಡ ತಿಕ್ಕಾಟ ಶುರುವಾಗಿದೆ. ಇವರಿಬ್ಬರ ಈ ತಿಕ್ಕಾಟದಲ್ಲಿ ಮತ್ತೆ ಗಾಜಾ ನಗರದಲ್ಲಿ ಜನರು ಓಡಿ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗುತ್ತಾ ಎಂಬ ಅನುಮಾನ ಕೂಡ ಮೂಡಿದೆ. ಗಾಜಾ ಪಟ್ಟಿ ಮೇಲೆ ಯುದ್ಧ ನಡೆಸುತ್ತಿದ್ದ ಇಸ್ರೇಲ್ ಕದನ ವಿರಾಮ ಒಪ್ಪಂದಕ್ಕೆ ಜೈ ಎಂದಿತ್ತು. ಹೇಗೆ ಮಾಡಿಕೊಂಡಿದ್ದ ಕದನ ವಿರಾಮ ಒಪ್ಪಂದದ ಪ್ರಕಾರ ಹಮಾಸ್ ಬಂಡುಕೋರರು ತಮ್ಮ ಬಳಿ ಇದ್ದ ಇಸ್ರೇಲ್ ಒತ್ತೆಯಾಳುಗಳನ್ನು ರಿಲೀಸ್ ಮಾಡಬೇಕಿತ್ತು. ಇದಕ್ಕೆ ಪ್ರತಿಯಾಗಿ ಅತ್ತ ಇಸ್ರೇಲ್ ತನ್ನ ಬಳಿ ಇದ್ದ ಪ್ಯಾಲೆಸ್ತೀನಿ ಕೈದಿಗಳನ್ನು ರಿಲೀಸ್ ಮಾಡಲು ಒಪ್ಪಿಗೆ ಸೂಚಿಸಿ ಕದನ ವಿರಾಮ ಜಾರಿಗೆ ತರಲಾಗಿತ್ತು. ಆದರೆ ಇದೀಗ ಹಮಾಸ್ ಗರಂ ಆಗಿದ್ದು ಇಸ್ರೇಲ್ ಸೇನೆ ವಿರುದ್ಧ ಹೊಸ ಆರೋಪವನ್ನ ಹೊರಿಸಿದೆ. ಹಮಾಸ್ ಇದೀಗ ಮಾಡಿರುವ ಆರೋಪದ ಪ್ರಕಾರ ಇಸ್ರೇಲ್ ಸೇನೆ ತಾನು ಮಾತುಕೊಟ್ಟ ರೀತಿ ಪ್ಯಾಲೆಸ್ತೀನಿ ಕೈದಿಗಳನ್ನು ರಿಲೀಸ್ ಮಾಡುತ್ತಿಲ್ಲವಂತೆ. ಹೀಗಾಗಿ ತಾನು ಕದನ ವಿರಾಮ ನಿಯಮ ಪಾಲನೆ ಮಾಡುವುದಿಲ್ಲ ಎಂದು ಹಮಾಸ್ ಬೆದರಿಕೆ ಹಾಕಿದೆ. ಈ ಮೂಲಕ ಮತ್ತೆ ಇಸ್ರೇಲ್ ಹಮಾಸ್ ನಡುವೆ ವಾರ್ ಶುರುವಾಗುತ್ತಾ ಎನ್ನುವ ಅನುಮಾನ ಮೂಡಿದೆ. ಮತ್ತೊಂದೆಡೆ ಗಾಜಾ ಪಟ್ಟಿ ನಗರ ಈಗಾಗಲೇ ಸಂಪೂರ್ಣ ನಾಶವಾಗಿದ್ದು ಜನರ ಬದುಕು ಬೀದಿಗೆ ಬಿದ್ದಿದೆ. ಇಸ್ರೇಲ್ ಒತ್ತೆಯಾಳುಗಳ ಪೈಕಿ ಈಗಾಗಲೇ ತನ್ನ ಬಳಿ ಇರುವ ಎಲ್ಲರನ್ನ ಹಮಾಸ್ ರಿಲೀಸ್ ಮಾಡಿದೆ ಎಂದು ಹೇಳಲಾಗುತ್ತಿದೆ. ಆದರೆ ಇನ್ನೊಂದು ಕಡೆ ಹಮಾಸ್ ಕೂಡ ಕದನ ವಿರಾಮ ಉಲ್ಲಂಘನೆ ಮಾಡಿ ಹಿಂಸಾಚಾರ ನಡೆಸುತ್ತಿದೆ ಎಂದು ಆರೋಪ ಮಾಡಿದೆ ಇಸ್ರೇಲ್. ಹೀಗಾಗಿ ದೊಡ್ಡ ತಿಕ್ಕಾಟ ಶುರುವಾಗಿದೆ. ಇವರಿಬ್ಬರ ಈ ತಿಕ್ಕಾಟದಲ್ಲಿ ಮತ್ತೆ ಗಾಜಾ ನಗರದಲ್ಲಿ ಜನರು ಓಡಿ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗುತ್ತಾ ಎಂಬ ಅನುಮಾನ ಕೂಡ ಮೂಡಿದೆ. ಗಾಜಾ ಪಟ್ಟಿ ಮೇಲೆ ಯುದ್ಧ ನಡೆಸುತ್ತಿದ್ದ ಇಸ್ರೇಲ್ ಕದನ ವಿರಾಮ ಒಪ್ಪಂದಕ್ಕೆ ಜೈ ಎಂದಿತ್ತು. ಹೇಗೆ ಮಾಡಿಕೊಂಡಿದ್ದ ಕದನ ವಿರಾಮ ಒಪ್ಪಂದದ ಪ್ರಕಾರ ಹಮಾಸ್ ಬಂಡುಕೋರರು ತಮ್ಮ ಬಳಿ ಇದ್ದ ಇಸ್ರೇಲ್ ಒತ್ತೆಯಾಳುಗಳನ್ನು ರಿಲೀಸ್ ಮಾಡಬೇಕಿತ್ತು. ಇದಕ್ಕೆ ಪ್ರತಿಯಾಗಿ ಅತ್ತ ಇಸ್ರೇಲ್ ತನ್ನ ಬಳಿ ಇದ್ದ ಪ್ಯಾಲೆಸ್ತೀನಿ ಕೈದಿಗಳನ್ನು ರಿಲೀಸ್ ಮಾಡಲು ಒಪ್ಪಿಗೆ ಸೂಚಿಸಿ ಕದನ ವಿರಾಮ ಜಾರಿಗೆ ತರಲಾಗಿತ್ತು. ಆದರೆ ಇದೀಗ ಹಮಾಸ್ ಗರಂ ಆಗಿದ್ದು ಇಸ್ರೇಲ್ ಸೇನೆ ವಿರುದ್ಧ ಹೊಸ ಆರೋಪವನ್ನ ಹೊರಿಸಿದೆ. ಹಮಾಸ್ ಇದೀಗ ಮಾಡಿರುವ ಆರೋಪದ ಪ್ರಕಾರ ಇಸ್ರೇಲ್ ಸೇನೆ ತಾನು ಮಾತುಕೊಟ್ಟ ರೀತಿ ಪ್ಯಾಲೆಸ್ತೀನಿ ಕೈದಿಗಳನ್ನು ರಿಲೀಸ್ ಮಾಡುತ್ತಿಲ್ಲವಂತೆ. ಹೀಗಾಗಿ ತಾನು ಕದನ ವಿರಾಮ ನಿಯಮ ಪಾಲನೆ ಮಾಡುವುದಿಲ್ಲ ಎಂದು ಹಮಾಸ್ ಬೆದರಿಕೆ ಹಾಕಿದೆ. ಈ ಮೂಲಕ ಮತ್ತೆ ಇಸ್ರೇಲ್ ಹಮಾಸ್ ನಡುವೆ ವಾರ್ ಶುರುವಾಗುತ್ತಾ ಎನ್ನುವ ಅನುಮಾನ ಮೂಡಿದೆ. ಮತ್ತೊಂದೆಡೆ ಗಾಜಾ ಪಟ್ಟಿ ನಗರ ಈಗಾಗಲೇ ಸಂಪೂರ್ಣ ನಾಶವಾಗಿದ್ದು ಜನರ ಬದುಕು ಬೀದಿಗೆ ಬಿದ್ದಿದೆ.
ಇಸ್ರೇಲ್ ಒತ್ತೆಯಾಳುಗಳ ಪೈಕಿ ಈಗಾಗಲೇ ತನ್ನ ಬಳಿ ಇರುವ ಎಲ್ಲರನ್ನ ಹಮಾಸ್ ರಿಲೀಸ್ ಮಾಡಿದೆ ಎಂದು ಹೇಳಲಾಗುತ್ತಿದೆ. ಆದರೆ ಇನ್ನೊಂದು ಕಡೆ ಹಮಾಸ್ ಕೂಡ ಕದನ ವಿರಾಮ ಉಲ್ಲಂಘನೆ ಮಾಡಿ ಹಿಂಸಾಚಾರ ನಡೆಸುತ್ತಿದೆ ಎಂದು ಆರೋಪ ಮಾಡಿದೆ ಇಸ್ರೇಲ್. ಹೀಗಾಗಿ ದೊಡ್ಡ ತಿಕ್ಕಾಟ ಶುರುವಾಗಿದೆ. ಇವರಿಬ್ಬರ ಈ ತಿಕ್ಕಾಟದಲ್ಲಿ ಮತ್ತೆ ಗಾಜಾ ನಗರದಲ್ಲಿ ಜನರು ಓಡಿ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗುತ್ತಾ ಎಂಬ ಅನುಮಾನ ಕೂಡ ಮೂಡಿದೆ.